ಇದ್ರು ನಿನ್ ಕಾಲ್ ಮುಗಿತೀನಿ, ಬಂದ್ಬಿಡಮ್ಮ. ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ. ನೀನ್ ಬಸ್ನಪುರದಲ್ಲೇ ಇದೀಯಾ ನನ್ಗೆ ಗೊತ್ತು, ಬಂದ್ಬಿಡಮ್ಮು. ನನಗ್ ಫೋನ್ ಮಾಡಮ್ಮು, ಅಲ್ಲೇ ಪಕ್ಕದ ಮನೆ ತಾನೇ, ಫೋನ್ ಮಾಡು. ನನ್ ದಯವಿಟ್ಟು ಬಂದ್ಬಿಡು ನನ್ ಮನೆಗೆ, ನನ್ ಜೊತೆಲಿ ಬಾಮ್ಮ, ನನ್ ಸಂಸಾರ ಮಾಡೋದು ಬಾಮ್ಮ. ನಿನ್ಗೆ ಐಫೋನ್ ತಾನೇ ಬೇಕು ಅಂದ್ರೆ ಅದು ಕೊಡಿಸ್ತೀನಿ ಬಾ. ನನ್ ಸಾಲ ನನ್ ಕಿಡ್ನಿ ಕೂಡ ಮಾರ್ಬಿಟ್ಟು ಕೊಡ್ತೀನಿ ಬಾ ಲೀಲಾ ನಿನ್ಗೆ. ಅದಕ್ಕೆ ನೀನ್ ಯಾರು ಹೇಳಲಿಲ್ಲ ಹೇಳ್ತಾರೆ. ನನ್ ಮನ್ಸು ಪೂರ್ತಿ ನೀನೇ ಇದೆಯಾ, ಬಂದ್ಬಿಡು ಲೀಲಾ, ಎಲ್ಲೇ ಇರು ಬಂದ್ಬಿಡು. ನನ್ ಹೃದಯದಲ್ಲೇ ತುಂಬ ಹೋಗಿದೆ ಅಮ್ಮ, ಬಂದ್ಬಿಡು, ಎಲ್ಲೇ ಬಂದ್ಬಿಡು ಅಷ್ಟೇ. ನಾನು ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದೀನಿ. ನನ್ನ ನಂಬರ್ ನಿನ್ನ ಹತ್ರ ಇದೆ, ಫೋನ್ ಮಾಡ್ಬಿಟ್ಟು ಬಾ. ಬಂದ್ಬಿಡು ಚಿನ್ನು, ಆಯ್ತು ಅಷ್ಟೇ ನನ್ ಕೇಳ್ಕೊಂತಾರ ಲೀಲಾ. ನೀನ್ ಎಲ್ಲೇ ಇರು ದಯವಿಟ್ಟು ನೋಡು. ಸಂತೋಷ ಅಣ್ಣ, ಅಣ್ಣ ನಿನ್ ಕರಿತಾ ಇದ್ದೀನಿ, ನನ್ನ ನೆಂಡ್ರನ್ ಕಳ್ಸ್ಕೊಟ್ಬಿಡಿ. ನಿಮ್ಗೊಂದ್ ಬೆಲೆ ಇದೆ ನೋಡಿ. ಅದೇ ನಿನ್ ನೆಂಡ್ರು ಇದೇ ತರ ತಪ್ಪು ಕೆಲಸ ಮಾಡಿ ನೀವು ಬಿಟ್ಬಿಡ್ತಾ ಇದ್ರಾ? ನನ್ಗೆ ಆ ತರ ಕೋಪ ಇಲ್ಲ, ಏನು ಇಲ್ಲ. ನನ್ನ ನೆಂಡ್ರನ್ ದಯವಿಟ್ಟು ಕಳ್ಸ್ಕೊಡಿ ಹೇಳ್ತಾ ಇದೀನಿ ನೋಡಿ. ರಿಕ್ವೆಸ್ಟ್ ಮಾಡಿ ನಿಮ್ಗೆ ಕೇಳ್ತಾ ಇದೀನಿ. ನನ್ನ ನೆಂಡ್ರನ್ನ ರಿಕ್ವೆಸ್ಟ್ ಮಾಡಿ ನೀವೇ ಏನೋ ಒಂದ್ ಮಾಡಿ ಕಳ್ಸ್ಕೊಟ್ಬಿಡಿ. ನಾನೆಲ್ಲ ಮರ್ತ್ಬಿಟ್ಟು ಹೊಸ ಜೀವನ ಮಾಡ್ತೀರಿ. ದಯವಿಟ್ಟು ಎಲ್ಲ ನನ್ಗೆ ಸಪೋರ್ಟ್ ಮಾಡಿ. ಒಂದ್ ಮಾತ್ ಕೇಳಮ್ಮ, ಬಂದ್ಬಿಡಮ್ಮ ಅಷ್ಟೇ, ಹೊಸ ಜೀವನ ಮಾಡೋಣ ಬಾ. ನೀನ್ ಇಲ್ಲ ಅಂದ್ರೆ ನನ್ ಬದುಕೇ ಇಲ್ಲ ಅಮ್ಮ ಲೀಲಾ, ಹೇಳ್ತಾ ಇದೀನಲ್ಲ. ನಂದು ನನ್ ಮಕ್ಕಳ ಬದುಕೇ ಇಲ್ಲ, ಲೈಫ್ ಆ ತರ ಆಗ್ಬಿಟ್ಟಿದೆ ಬಾ. ನಿದ್ದೆ ಮಾಡಿ ಸುಮಾರು ದಿವಸ ಆಗೈತೆ, ನಾನು ಊಟ ಮಾಡಿ ಸುಮಾರು ದಿವಸ ಆಗೈತೆ, ಬಂದ್ಬಿಡು ಚಿನ್ನು. ನಿನ್ ಗೊತ್ತು ನಾನು ಯಾವತ್ತೂ ನೀನ್ ಬಿಟ್ಕೊಡಲ್ಲ ಅಂತ, ಬಂದ್ಬಿಡಮ್ಮು. ಎಲ್ಲಾನ ಇರು ಲೀಲಾ, ಬಂದೇ ಬಂದ್ಬಿಡು. ಸಾಯಂಕಾಲ ನಾನು ಅಷ್ಟೇ ನೀನ್ ಕೈ ಮುಗಿದು ಕೇಳ್ತಾ ಇದೀನಿ. ಸಂತೋಣ ನಿನ್ಗೂ ಅಷ್ಟೇ ಕೈ ಮುಗಿದು ಕೇಳ್ಕೊಂತ ಇದೀನಿ, ನಾನು ಹೆಂಡ್ತಿನ ಕಳ್ಸ್ಕೊಟ್ಬಿಡಿ. ನೀವು ತಪ್ಪು ಮಾಡಿರ್ಬೋದು ಇಲ್ಲ ಅಂತ ಹೇಳಲ್ಲ, ಆದ್ರೆ ಅಣ್ಣ ತಮ್ಮದಿರ್ತಾರ, ನನ್ನ ಹೆಂಡ್ತಿನ ಕಳ್ಸ್ಕೊಟ್ಬಿಡಿ. ನೀನ್ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದೀನಿ, ಯಾಕಂದ್ರೆ ನೀವು ಹೇಳಿದ್ರೆ ಅವಳು ಬಂದೇ ಬರ್ತಾಳೆ, ಕಳ್ಸ್ಕೊಟ್ಬಿಡಿ. ನಾನು ಅಷ್ಟೇ ಸರ್ ಮಾತಾಡ್ತಾ ಇರೋದು, ಇನ್ನೊಂದ್ಸಲ ನಾನು ಎಲ್ಲೂ ಮಾತಾಡಲ್ಲ ಸರ್, ದಯವಿಟ್ಟು. ನಾನು ಮಾತಾಡಕ್ಕೆ ಮಾತೇ ಬರಲ್ಲ, ಇನ್ನೊಂದ್ಸಲಿ ಮಾತಾಡಲ್ಲ ಸರ್ ಎಲ್ಲೂ.
ಸರ್, ಈಗ ಮೀಡಿಯಾ ಗಮನಿಸ್ತಾ ಇದೆ, ಒಂದಷ್ಟು ಮಾಧ್ಯಮಗಳಲ್ಲಿ ನೀವೆಲ್ಲ ಮಾತಾಡಿದ್ದೀರಾ, ಇವತ್ತು ರೆಬಲ್ ನಲ್ಲೂ ಮಾತಾಡಿದ್ದೀರಾ.
ಹ್ಮ್ ಹೌದು.
ನಾನು ಆರಂಭದಲ್ಲೇ ಹೇಳಿದೆ ಚಂದ್ರಕಲಾ, ಈ ಟಾಪಿಕ್ ಅನ್ನ ಎತ್ಕೋಬೇಕಾ ಅಂತ ಹೇಳಿ ನಾವು ನಮ್ಮ ಕೊಲೀಗ್ಸ್ ಎಲ್ಲ ಕುತ್ಕೊಂಡು ಸಾಕಷ್ಟು ಬಾಸ್ ಎಲ್ಲ ಕುತ್ಕೊಂಡು ಸಾಕಷ್ಟು ಚರ್ಚೆ ಮಾಡಿದೀವಿ.
ಹ್ಮ್ ಆಲೋಚನೆ ಮಾಡಿ
ಒಂದಷ್ಟು ಹಿರಿಯರ ಅಭಿಪ್ರಾಯವನ್ನು ತಗೊಂಡಾಗ ಮಾಡಿ ಅಂತ ಬಂತು. ಯಾಕಂದ್ರೆ ಸಮಾಜಕ್ಕೊಂದು ಒಳ್ಳೆ ಸಂದೇಶ ಸಾರುವಂತ ಒಂದು ಸ್ಟೋರಿ ಇದು.
ಮೆಸೇಜ್. ಹೌದು ಹೌದು.
ಯಾಕಂದ್ರೆ ಈ ತರ ನಮಗಿದು ಸಿಕ್ಕಿರ್ಬೋದು ಇವತ್ತು, ಈ ತರ ತುಂಬಾ ನಡೀತಾ ಇರ್ಬೋದು ಸಮಾಜದಲ್ಲಿ, ತುಂಬಾ ನಡೀತಾ ಇರ್ಬೋದು.
ಹ್ಮ್ ಹೌದು ಹೌದು
ಇವರೇ ಮಂಜುನಾಥ್ ಅವರೇ, ಇವತ್ತು ಅವತ್ತಿಂದಲೂ ಇವತ್ತಿನವರೆಗೂ ನೀವು ಬೇಡ್ಕೊಂತಾನೆ ಇದ್ದೀರಾ.
ಹೌದು.
ಇನ್ಸ್ಟಾಗ್ರಾಮ್ ಅಲ್ಲಿ ಬೇಡ್ಕೊಂಡಿದ್ದೀರಾ, ಇನ್ನೊಂದು ಮಾಧ್ಯಮದ ಕುತ್ಕೊಂಡು ಬೇಡ್ಕೊಂಡಿದ್ದೀರಾ, ಇಲ್ಲಿ ಕುತ್ಕೊಂಡು ಬೇಡ್ಕೋತಾ ಇದ್ದೀರಾ.
ಫೇಸ್ಬುಕ್ ಅಲ್ಲಿ ಬೇಕು. ಹ್ಮ್
ಅದನ್ನು ನೋಡಿದರೆ ನೀವು ಬೇಡ್ಕೊಳ್ಳೋದನ್ನ ನೀವು ಬೇಡ್ಕೊಳ್ಳೋದನ್ನ ಅವ್ರು ನನ್ನ ಮರ್ಯಾದೆ ಹೋಗ್ತಾ ಇದೆ ಅಂತ ಅದನ್ನ ತಗೊಂಡಿದ್ದಾರೆ ಹೊರತು ಅದನ್ನ ಪ್ರೀತಿ ಅಂತ ತಗೊಂತಿಲ್ಲ.
ಹ್ಮ್ ತಗೊಳ್ತಾರಂದ್ರೆ
ಏನ್ ಹೇಳ್ತೀರಾ ನೀವು? ಅದನ್ನ ಪ್ರೀತಿ ಅಂತಾನೆ ತಗೊಳ್ತಾ ಇಲ್ವಲ್ಲ. ನೀವು ತೋರಿಸ್ತಾರೆ ಪ್ರೀತಿನ, ನನ್ನ ಮರ್ಯಾದೆ ಹೋಗ್ತಾ ಇದೆ, ನನಗೆ ಅವಮಾನ ಆಗ್ತಾ ಇದೆ ಅಂತ ತಗೋತಾ ಇದ್ದಾರೆ ಮಂಜುನಾಥ್ ಅವರೇ ಅವರು.
ನೀವ್ ಇಷ್ಟನೇ ಇಲ್ಲ ಅಂತ ಹೇಳ್ತಿದ್ದಾರೆ.
ನೀವು ಇಷ್ಟನೇ ಇಲ್ಲ, ನೀವು ಇದನ್ನ ಪ್ರೀತಿಯಾಗಿ ತಗೋತಾ ಇಲ್ಲ, ಮತ್ತೆ ಇದನ್ನ ಹೆಂಗ್ ಪ್ರೀತಿಯಾಗಿ ಕನ್ವರ್ಟ್ ಮಾಡ್ತೀರಾ ನೀವು?
ಬಂದ್ರು ಏನ್ ಸಂಸಾರ ಮಾಡ್ತೀರಾ?
ಹಾ
ಮಾಡೇ ಮಾಡ್ತೀನಿ ಸರ್. ಅವಳು ಕನ್ವಿನ್ಸ್ ನಾನು ಮಾಡೇ ಮಾಡ್ತೀನಿ. ಯಾಕಂದ್ರೆ ನನ್ನ ಮಾತು ಅವಳು ಕೇಳ್ತಾಳೆ, ನಾನು ಅವಳ ಮಾತು ಕೇಳೇ ಕೇಳ್ತೀನಿ.
ಹ್ಮ್ ಹ್ಮ್
ಇಬ್ರು ಕನ್ವಿನ್ಸ್ ಮಾಡಿ ಸಂಸಾರ ಮಾಡೇ ಮಾಡ್ತೀರಿ.
ಅಂದ್ರೆ ಈಗ ಆಗಿದ್ದೆಲ್ಲ ಕ್ಷಮಿಸ್ತೀರಾ?
ಎಲ್ಲ ಸಮಸ್ಬಿಟ್ಟು ನಾವು ಹೊಸ ಜೀವನ ಮಾಡ್ತೀವಿ ಸರ್, ಇಲ್ಲ ಅನ್ನಲ್ಲ.
ಹ್ಮ್
ನಾನು ಒಬ್ಬಳಿಗೆ ಸರ್ ಮನ್ಸ್ ಕೊಡೋದು, ನಾನು ಇನ್ನೊಬ್ರು ಇನ್ನೊಬ್ರು ನಾನು ಹಂಚ್ಕೊಳ್ಳೋದು ನನ್ನ ಹತ್ರ ಹುಡುಗನೂ ಅಲ್ಲ.
ಹ್ಮ್
ಫಸ್ಟ್ ಹೆಂಗೋ ಇರ್ಬೋದು ನಾನು, ಇಲ್ಲ ಅಂತ ಹೇಳಲ್ಲ. ಆದ್ರೆ ಹನ್ನೊಂದು ವರ್ಷ ಆದ್ಮೇಲೆ ಒಬ್ಬಳಿಗೆ ನಾನು ಬಾಳ್ಕೊಡೋದು, ನಾನು ಇನ್ನೊಬ್ರಿಗೆ ಹೋಗಿ ಹಂಚ್ಕೊಳ್ಳೋ ವ್ಯಕ್ತಿ ಅಲ್ಲ ನಾನು.
ಹ್ಮ್ ಹ್ಮ್ ಈಗ ಒಂದು ಆಕೆ ಬರಲ್ಲ ಅಂತ ಹೇಳ್ತಾ ಇದ್ದಾರೆ ಮಂಜುನಾಥ್, ಒಂದು.
ಹ್ಮ್ ಹ್ಮ್
ಇನ್ನೊಂದು, ಎರಡು ಮಕ್ಕಳಿದಾವೆ, ಮಕ್ಕಳನ್ನ ನೋಡ್ಬೇಕು, ಅವಕ್ಕೆ ಯೂನಿಫಾರ್ಮು, ಊಟ, ಸ್ಕೂಲು ನೋಡ್ಬೇಕು, ಅವನ್ನ ಓದಿಸ್ಬೇಕು, ತಾಯಿ ಅನ್ನೋರು ಮನೇಲಿ ಇರ್ಲೇಬೇಕು.
ಹ್ಮ್ ಅವ್ರ ಭವಿಷ್ಯ ನೋಡ್ಬೇಕು. ಹ್ಮ್
ಆದ್ರೆ ಅವ್ರು ಬರೋದಕ್ಕೆ ರೆಡಿ ಇಲ್ಲ. ಬೇರೆ ಏನಾದ್ರು ಮದುವೆ ಆಗೋದಕ್ಕೆ ಆಲೋಚನೆ ಅಥವಾ ಕುಟುಂಬ ಏನಾರು ಆತರ ಹೇಳ್ತಾ ಇದ್ದಾರಾ ನಿಮ್ಗೆ?
ಪ್ರೆಷರ್ ಹಾಕಿದ್ರೆ
ಆ ತರದೊಂದು ಆಲೋಚನೆ ಏನಾದ್ರು ಮುಂದೆ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ನಾನು ಆ ಥರ ಏನಿಲ್ಲ ಸರ್. ನನ್ನ ಹೆಂಡತಿ ಇದ್ರೆ ಇವಾಗ ನನ್ನ ಮಗನ್ ನೋಡೋನ್ ದೊಡ್ಡವಳನ್ನ, ದೊಡ್ಡವನ್ ನೋಡೋಳು, ಅವಳೇ ಬಂದು ಏನ್ ಪ್ರತಿಯೊಂದು ಮಾಡೋಳು.
ಹ್ಮ್ ಹ್ಮ್
ಅಮ್ಮ ಬಂತ ಈ ತರ ದೇವಸ್ಥಾನಕ್ಕೆ ಹೋಗೋಳು, ಎಲ್ಲ ಮಾಡ್ಕೊಂಡ್ ಬರೋಳು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನನ್ನ ಹೆಂಡತಿಗೆಲ್ಲ ಸಂಪ್ರದಾಯ ಗೊತ್ತು.
ಹ್ಮ್ ಹ್ಮ್
ನನ್ನ ಹೆಂಡತಿ ಸರ್ ಅವಳು ಲೀಲಾ, ನನ್ನ ಉಡ್ಬಿ ಅವಳು. ಎಷ್ಟೇ ಇರ್ಲಿ ನನ್ನ ಹೆಂಡತಿ ಹೆಂಡ್ತಿನೇ ಸರ್. ಇವಾಗೂ ಹೇಳ್ತಾ ನನ್ ಸುಮಂಗಲ್ಯ ಆಗಿ ನನ್ ಮದ್ವೆ ಆಗಿ ಬಂದಿರೋದು ನೋಡಿ, ತೋರಿಸ್ತಾ ಇದೀನಿ.
ಹ್ಮ್
ಇದು ಇದು ಬಿಚ್ಕೊಟ್ಟು ಹೋಟ್ಲ್ ನನ್ ಫೋನ್ ಕೊಡ್ಸಿದ್ದು ಮೂವತ್ತ್ ಮೂರ್ ಸಾವಿರ ರೂಪಾಯಿ ಫೋನು ಲೋನಲ್ಲಿ ಕೊಡ್ಸಿದ್ದು, ನನ್ನ ಲೋನಲ್ಲಿ ನಾನೇ ಕೊಡ್ಸಿದ್ದೆ ಸರ್.
ಹ್ಮ್ ನೀವು ಕೊಡ್ಸಿದ್ರಾ?
ನನ್ ಸುಮಂಗಲ್ಯ ಆಗಿ ಇದು ಮದುವೆ ಆಗಿ ಬಂದಿರೋದು.
ಹ್ಮ್ ಹ್ಮ್
ನನ್ನ ಹೆಸರು ಎಲ್ಲ ಹಾಕೊಂಡಿದ್ದಾಳೆ ಕೈ ಮೇಲೆ ಎಲ್ಲ, ಮಂಜು ಲೀಲಾ ಅಂತ.
ಹ್ಮ್
ಇವ್ರು ಟ್ಯಾಟ್ ಎಲ್ಲ ಹಾಕ್ಸ್ಕೊಂಡಿದ್ದಾಳೆ ಸರ್ ಈ ಕೈಯಲ್ಲಿ
ಹ್ಮ್
ಹ್ಮ್
ಫುಲ್ ಎಲ್ಲ ಇದೆ, ಲೀಲಾ ಮಂಜು ಲೀಲಾ ಮಂಜು ಅಂತಾನೆ ಇದೆ.
ಹ್ಮ್ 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 ಹ್ಮ್
ಹ್ಮ್
ಹ್ಮ್ ಹ್ಮ್ ಹ್ಮ್
ಅಲ್ಲ ಸರ್, ಈಗ ಲೀಲಾವತಿ ಬರೋದಕ್ಕೆ ರೆಡಿನೇ ಇಲ್ಲ, ಕುಲ್ಲಂ ಕುಲ್ಲ ರೆಡಿನೇ ಇಲ್ಲ. ನೋಡಿ ಆ ವಿಡಿಯೋನು ನೋಡಿದ್ರಿ,
ಬಂದೇ ಬರ್ತಾಳೆ ಮೇಡಮ್, ನನ್ ಕನ್ಫರ್ಮ್ ಇದೆ, ಬಂದೇ ಬರ್ತಾಳೆ ಅಂತ ನನ್ ಕನ್ಫರ್ಮ್ ಇದೆ. ನಾನು ಜೀವನ ಮಾಡೇ ಮಾಡ್ತೀನಿ.
ಬರ್ತಾರೆ ಒಟ್ಟು ನೀವು.
ಲೀಲಾ ಬಂದೇ ಬರ್ತಾಳೆ ಇವತ್ತು ಅಂತ ನನ್ ಕನ್ಫರ್ಮ್ ಇದೆ, ಬಂದೇ ಬರ್ತಾಳೆ ಅಂತ.
ಹ್ಮ್ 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 ಹ್ಮ್
ಇವತ್ತಿಲ್ದಿರ ನಾಳೆ ಬಂದೇ ಬರ್ತಾಳೆ.
ಅಲ್ಲ, ಯಾವ ಕಾನ್ಫಿಡೆಂಟ್ ಮೇಲೆ ನೀವ್ ಹಂಗ ಹೇಳ್ತಾ ಇದ್ದೀರಾ ಅಂತ
ಇಲ್ಲ ಮೇಡಮ್, ಅವಳ
ಯಾವ
ನನಗೆ ಕ್ವಶನ್.
ಹತ್ರ
ನಂಬಿಕೆಯಲ್ಲಿ ಬದುಕ್ತಾ ಇದಾರೆ ನೀವು?
ಹಾ
ಹನ್ನೊಂದು ವರ್ಷ ನಾನು ಸಂಸಾರ ಮಾಡಿದೀನಿ, ಅವಳ ಬಗ್ಗೆ ತುಂಬಾ ಗೊತ್ತು
ಅಲ್ಲ, ನಿಮಗೆ ಆ ವಿಡಿಯೋಗಳನ್ನ, ಫೋಟೋಗಳನ್ನ ಅದೆಲ್ಲ ನೋಡಿದಾಗ್ಲೂ ನಿಮಗೆ ನಂಬಿಕೆ
ಅಣ್ಣನ
ಸರ್.
ಇದೆಯಾ?
ಅದೆಲ್ಲ ಮರ್ತ್ ಬಿಡ್ತೀನಿ ಸರ್, ಅದು ಅದೆಲ್ಲ ನಾನು ಮರ್ತ್ಬಿಡ್ತೀನಿ,
ನೀವು ಮರಿತೀರಾ ಸರ್, ಅವ್ರು ಮರಿಬೇಕಲ್ಲ, ಅವ್ರು
ನೀವು ಮರೀತೀರ? ಹಾ,
ಅವಳು ಮರ್ಸ್ಬಿಡ್ತೀನಿ ಸರ್ ನಾನು.
ಮರಿಬೇಕಲ್ಲ.
ಹೆಂಗ್ ಮರೆಸ್ತೀರಾ?
ಬೇಡಮ್ಮ ಹೊಸ ಜೀವನ ಮಾಡೋಣ ಬಾ ಅಂತ ಹೇಳ್ತೀನಿ.
ಅಯ್ಯೋ,
ಅಯ್ಯೋ ಸರ್, ನಿಮ್ಗೆ ಹೇಳೋದಕ್ಕೆ ಅರ್ಥ ಆಗ್ತಿಲ್ಲ.
ನಾವ್ ಹೆಂಗ್ ಹೇಳೋದು ನಿಮ್ಮ ಹತ್ರ?
ಓಕೆ,
ಒಂದಷ್ಟು ಜನರು ಕಮೆಂಟ್ ಕೂಡ ಮಾಡ್ಬೋದು, ಏನಾದ್ರೂ ಅವರಿಗೆ ಸಲಹೆಯನ್ನ ಕೊಡ್ಬೋದು ನೀವು.
ಹ್ಮ್ ಮಾಡಿ ಮಾಡಿ ಸಲಹೆ ಕೊಡೋದಾದ್ರೆ. ಹ್ಮ್
ಈಗ ಒಬ್ರು ಏನೋ ಹೇಳ್ತಾ ಇದ್ದಾರೆ ನೋಡಿ, ನೀವು ದಡ್ಡರಾಗಿದ್ದೀರಾ, ಬಿಟ್ಬಿಡಿ, ಅವ್ರು ವಾಪಸ್ ಬರಲ್ಲ, ಬೇರೆಯವ್ರನ್ನ ಮದ್ವೆ ಆಗಿ ಚೆನ್ನಾಗಿರಿ ಅಂತ ಯಾರೋ ಒಬ್ರು ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಬರಲ್ಲ. ಸಜೆಸ್ಟ್ ಮಾಡ್ತಿದ್ದಾರೆ ನಿಮ್ಗೆ, ಏನ್ ಹೇಳ್ತೀರಾ ಅವ್ರು?
ಏನ್ ಹೇಳ್ತೀರಾ?
ಇಲ್ಲ ಸರ್, ನಾನು ಹಂಗ ಆಗಲ್ಲ ಸರ್. ಒಬ್ರಿಗೊಂದ್ಸಲಿ ಮನ್ಸ್ ಕೊಟ್ಮೇಲೆ ನಾನು ಇನ್ನೊಂದ್ಸಲಿ ಎಲ್ಲೂ ಮದ್ವೆ ಆಗನೂ ಆಗಲ್ಲ.
ಆಯ್ತು, ಅದು ನಿಮ್ಮ ಒಂದು ಲಾಯಲ್ಟಿ, ನಿಮ್ಮ
ಅಭಿಪ್ರಾಯ?
ಯಾಕಂದ್ರೆ ನನ್ನ ಮಕ್ಕಳು ನಾನು ಓದಿಸ್ಬೇಕು, ಯಾಕಂದ್ರೆ ರೆಡಿ ಮಾಡಿ ನಾನೇ ಕಳಿಸ್ತೀನಿ.
ಪ್ರಾಮಾಣಿಕತೆ ಅದು. ಹ್ಮ್
ನನ್ನ ಕೂಲಿಯವ್ರ ತರ ನನ್ನ ಮಕ್ಕಳಿಗೆ ಹೆಂಗೆ, ನನ್ನ ಹೆಂಡತಿಗೆ ನಾನು ಹೆಂಗಿದ್ನೋ ಅದೇ ತರನೇ ರೆಡಿ ಮಾಡಿ ನನ್ನ ಮಕ್ಕಳನ್ನ ಸ್ಕೂಲ್ಗೆಲ್ಲ ಕಳ್ಸಿ ಅವ್ರ ಕಲೆಕ್ಟ್ ಓದಿಸ್ಲೇಬೇಕು.
ಹ್ಮ್
ನಾನು
ಹ್ಮ್
ಹ್ಮ್
ಮೂರ್ ಜನ ಓದಿಸೇ ಓದಿಸ್ತೀನಿ, ಅವಳು ಓದಿಸ್ತಾ ಹೋದ್ರೂ ಅಷ್ಟೇ.
ಹ್ಮ್
ನಾನು ಎಲ್ಲ ಭಿಕ್ಷೆ ಎತ್ತಿ ಕೂಡ ನನ್ನ ಮಕ್ಕಳನ್ನ ನಾನು ಓದಿಸೇ ಓದಿಸ್ತೀನಿ. ಆದ್ರೆ ಕಲೆಕ್ಟರ್ ಮಾಡ್ಲೇಬೇಕಂತ ನನ್ನ ಆಸೆ.
ಅವ್ರು ಓದಿಸಿ ಕಲೆಕ್ಟರ್
ಬಿಲ್
ಅವ್ರನ್ನ
ಮಾಡ್ಬೇಕು ಅಂತ.
ಮಾಡ್ಬೇಕು ನಿಮ್ಗೆ.
ಓದಿಸಿ ನನ್ನ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಮಾಡ್ಲೇಬೇಕು ಅವ್ರ ಮಕ್ಕಳನ್ನ. ನಾನು ಎಷ್ಟೇ ಕಷ್ಟ, ನನ್ನ ಕಿಡ್ನಿ ಕೂಡ ಮಾರಿ ಅವ್ರ ಸಾಕೆ ಸಾಕ್ತೀನಿ ನಾನು,
ಹ್ಮ್
ಇದಂತೂ ನಿಜ.
ಎರಡೂ ಕನಸು ಅಂತ ಹೇಳ್ತಾ ಇದ್ದಾರೆ. ನೀವ್ ಹೇಳ್ತಾ ಇದ್ರೆ ನಮಗ್ ನಗು ಬರ್ತಾ ಇದೆ ಸರ್,
ನಿಜ ಸರ್, ನಮ್ ನಮ್ಗೆ ಹೇಳೋದಕ್ಕೆ ನಿಮ್ದು ಅರ್ಥನೇ ಆಗ್ತಾ ಇಲ್ಲ ಆಕ್ಚುಲಿ. ಇಷ್ಟೊಂದೆಲ್ಲ ನೀವು
ಲಿಟ್ರಲಿ ನಮಗೆ ನಗು ಬರ್ತಾ ಇದೆ. ಯಾಕಂತಂದ್ರೆ ನಗಬೇಕು, ಅಳಬೇಕು ಒಂದು ಚಂದ್ರಕಲಾ ಅವ್ರು ಅವಾಗಿಂದ ಆಕ್ಚುಲಿ ಹೇಳ್ತಾ ಇದ್ರು, ನಾವು ಅದಕ್ಕೆ ಇಲ್ಲಿ ವಿಂಡೋದಲ್ಲಿ ತೋರಿಸ್ತಾ ಇರ್ಲಿಲ್ಲ ಅವ್ರನ್ನ.
ಅಲ್ಲ, ನಿಮ್ ದುಃಖನೂ ನಮ್ಗೆ ಅರ್ಥ ಆಗ್ತಾ ಇದೆ. ಸೀರಿಯಸ್ಲಿ ಇವ್ರಿಗೆ ಇಷ್ಟ ಹೇಳಿದ್ರು ಅರ್ಥ ಆಗ್ತಿಲ್ಲ, ಇಷ್ಟ ಹೇಳಿದ್ರು ಅರ್ಥ ಆಗ್ತಾ ಇಲ್ಲ ಅಂತಂದ್ರೆ ನಿಮ್ಗೆ.
ಆದ್ರೆ ಈಗ ನಗು ಬರ್ತಾ ಇದೆ ನಮಗೆ. ಇನ್ನೊಬ್ರು ಯಾರೋ ಹೇಳ್ತಾ ಇದ್ದಾರೆ, ಸಂಧ್ಯಾನವರು, ಎರಡು ಕನಸು ಅಂತ. ಸರ್ ಅವ್ರು ವಾಪಸ್ ಬರೋದು ಎರಡು ಕನಸು ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ನೋಡಿ ಜನಕ್ ಗೊತ್ತಾಗ್ತಿದೆ ಸರ್.
ಒಂದ್ ಕನ್ಸ್ ಒಂದ್ ಕನ್ಸು ಕಾಣೋದೇ ಕಷ್ಟ, ಇನ್ ಎರಡು ಕನಸು ಅಂತ ಹೇಳ್ತಾರೆ ಅಂದ್ರೆ ಅದು ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಬರ್ತಾಳೆ ಸರ್, ನನ್ನ ಹೆಂಡತಿ ಬಂದೇ ಬರ್ತಾಳೆ.
ಓ,
ಇವಾಗೂ ಅದೇ ಹೇಳ್ತಾ ಇನ್ನು ಬಂದೇ ಬರ್ತಾಳೆ ಸರ್.
ಹ್ಮ್
ಯಾವಾಗ ಬಂದ್ರು ಸ್ವೀಕಾರ ಮಾಡ್ತೀರಾ ನೀವು?
ಹಾ ಹೌದು, ಹ್ಮ್ ಹೌದು
ಯಾವಾಗ ಬಂದ್ರು?
ಯಾವಾಗ ಬಂದ್ರು ಸ್ವೀಕಾರ ಮಾಡ್ತೀರಾ
ಹೌದು. ಅವಳು ನನ್ನ ದೇವತೆ ಸರ್ ಅವಳು.
ದೇವತೆ.
ಹ್ಮ್ ಈ ಮಾತು
ಅವಳಿಗೆ ಅಪ್ಪ ಅಮ್ಮ ಎಲ್ಲ ನಾನೇ. ಅವ್ರ ಅಪ್ಪ ಅಮ್ಮ ಎಲ್ಲ ಬಿಟ್ಬಿಟ್ಟು ಬಂದ್ಬಿಟ್ಲು.
ಹ್ಮ್
ಅವ್ರ ಅಪ್ಪ ಅಮ್ಮ ಎಲ್ಲ ಒಳ್ಳೆಯವ್ರೆ, ಆದ್ರೆ ಅವ್ರ ಅಪ್ಪ ಅಮ್ಮ ಎಲ್ಲ ನಾನೇ ಇವಾಗ ಅವಳಿಗೆ. ಯಾಕಂದ್ರೆ ಇರೋದೇ
ಈ ವಿಚಾರ ಈಗ ಹುಡುಗಿ ಅಪ್ಪ ಅಮ್ಮನ್ ಗೊತ್ತಾಯ್ತಲ್ವಾ?
ಸರ್.
ಹ್ಮ್ ಓಕೆ.
ಹೋಗಿದ್ದೆ ನಾನು ಅಲ್ಲಿಗೆ, ಅವರು ತಾಯಿ ಮನೆ ಹತ್ರ ಹೋಗಿದ್ದೆ.
ಏನಂದ್ರ ಅವರು?
ಅವ್ರ ತಾಯಿ ನನ್ನ ಪರ್ಕೆ ಎತ್ಕೊಂಡು ಹೊಡಿಯಕ್ ಬಂದ್ರು.
ಹ್ಮ್
ಓಹೋ,
ಆ ನನ್ನ ಮಗ ಇಟ್ಕೊಂಡು ನಡಿಯಪ್ಪ ಹೋಗ್ಬಿಡೋಣ ಅಂತ ಹೇಳ್ದ. ನಾನು ಬಂದ್ಬಿಟ್ಟೆ. ಯಾಕಂದ್ರೆ ನಮ್ಮ ಅತ್ತೆಗೆ
ಯಾರ ತಾಯಿ ಪರಕೆ ಹಿಡ್ಕೊಡ್ರಿ?
ಅಲ್ಲ ಅವ್ರ ಹುಡುಗಿ ತಾಯಿ
ನಮ್ಮ ಮಿಸ್ಸಸ್
ನೀವ್ ಯಾರಿಗೆ ಹೊಡೆಯಕ್ ಬಂದಿದ್ದು?
ನನ್ಗೆ ಹೊಡಿಯಕ್ ಬಂದ್ರು.
ಯಾಕೆ?
ಏ ನೀವು ನೀವು ಮಾಡ್ಕೊಂಡ್ರೆ ನೀನು ಹೋಗಪ್ಪ, ಇಲ್ಲಿ ಯಾಕೆ ಬಂದಿದ್ಯಾ ಅಂತ ಹೇಳಿದ್ರು. ಒಂದೇ ಊರೇ. ನಾನು ಹೋದೆ ಮಕ್ಕಳನ್ನ ನೋಡಿ ಸ್ವಲ್ಪ ಅಂತ, ಆದ್ರೂ ಅವ್ರು ನೋಡಿಲ್ಲ, ಬಂದ್ಬಿಟ್ಟೆ.
ಹಾ, ಮತ್ತೆ ನಿಮ್ ಅವ್ರ ಅಮ್ಮ ಎಲ್ಲ ನಿಮ್ಮನ್ ಕಂಡ್ರೆ ಇಷ್ಟ ಅಂತೆಲ್ಲ ಹೇಳಿದ್ರು ಆಗ್ಲೇ.
ಅಂದ್ರೆ ಇವ್ರಿಗೆ ರೆಸ್ಪೆಕ್ಟ್ ಇದೆ.
ಇವ್ರ ಮೇಲೆ ನಿಮ್ಮ ಮೇಲೆ ರೆಸ್ಪೆಕ್ಟ್ ಇದೆ.
ನನಗೆ ನೋಡಿ ಸರ್, ನಮ್ಮ ಅತ್ತೆ ಮೇಲೆ ರೆಸ್ಪೆಕ್ಟ್ ಇದೆ. ಯಾಕಂದ್ರೆ ನಮ್ಮ ಅತ್ತೆ ಅಂತಾನೆ ಇವಾಗೂ ನಾನು ಕರೆಯೋದು. ಅವ್ರನ್ನ ಹಂಗೆ ಹಿಂಗೆ ಅಂತ ನಾನು ಕರೆಯಲ್ಲ. ಯಾಕೆ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು. ನಮ್ಮ ಅತ್ತೆ ಅಂತ ನಾನು ಕರೆಯೋದು.
ಈಗ ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಅವ್ರು ಮಾಡ್ಕೊಂಡಿರೋರು ನೀವೇ ನೋಡ್ಕೊಳ್ಳಿ ಅಂತಿದ್ದಾರೆ.
ಹಾ ನೀವೇ ನೋಡ್ಕೊಟ್ರಿ ಅಂದ್ರು. ಸರಿ ಆಯ್ತು ಅಂದ್ಬಿಟ್ಟು ನಾನು ಬಂದ್ಬಿಟ್ಟೆ.
ಮಗಳ ಬಗ್ಗೆ ಒಂಚೂರು ಬೈಲಿಲ್ಲ.
ಹಾ ಬೈದ್ರು, ಏಯ್ ಪೋ ಹಂಗೆ ಹಿಂಗೆ ಅಂತ ಬೈದ್ರು.
ಹಾ
ನಾನು ಬಂದ್ಬಿಟ್ಟೆ.
ಹಾ
ಆಮೇಲೆ ಅವ್ರ ಅಕ್ಕನೂ ಬಂದಿದ್ರು ಸರ್. ಇದು ಸೋಮವಾರ ಒಂದನೇ ತಾರೀಕು ಅವ್ರ ಅಕ್ಕನೂ ಬಂದು ಕೇಳಿದ್ರು, ಬಂದ್ಬಿಡಮ್ಮ ಬೇಡ. ನನ್ನ ಕಾರಲ್ಲಿ ಕುಣ್ಸ್ಕೊಂಡಿದ್ದೆ ಅವಳ, ನಾನು ಬಾಡಿಗೆ ಕಾರೇ ಓಡಿಸೋದು, ಆ ಕಾರಲ್ಲಿ ಹತ್ಸಿ ಕುಣ್ಸ್ಕೊಂಡು ಅವ್ರ ಸ್ಟೇಷನ್ಗೆ ಹೋಗಿ ನಿಜಾನೇ ಸೋಮವಾರ ನೈಟು ಎಂಟೂವರೆಗೆ ನಾವು ಬಿಟ್ರಿ ಸ್ಟೇಷನ್ಗೆ.
ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್
ನಾವು ಲಾಯರು ಇವರೆಲ್ಲ ಹೋಗಿ ಮಾತಾಡಿ ಮುಗಿಸ್ಕೊ ಬಂದಿರೋದು ಇದು. ನಾನಾಗಿ ಇದು ಫೋನ್ ಅವ್ರು ಕೊಟ್ಟಿದ್ರೆ ನನಗೆಲ್ಲ ಇದ್ರ ಬಗ್ಗೆ ಗೊತ್ತೇ ಇಲ್ಲ.
ಹ್ಮ್
ಫೋನಲ್ಲೆಲ್ಲ ಪ್ರತಿಯೊಂದು ಇದೆ.
ಹ್ಮ್ ಆಮೇಲೆ ಇಲ್ಲಿ ಯಾರೋ ಒಬ್ರು ಮಾಡ್ತಾ ಇದಾರೆ ನೋಡಿ, ಆ ಅವರು ಬಂದ್ರು ಕೂಡ ನಿಮ್ಮ ಮತ್ತೆ ನಿಮ್ ಮಕ್ಕಳನ್ನ ಸರಿಯಾಗಿ ನೋಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ ಜನ.
ಹೇಳಿ ಹೇಳಿ. ಹಾ,
ಹ್ಮ್ ಹ್ಮ್
ಗಾಯತ್ರಿ ಅನ್ನೋರು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಏನ್ ಹೇಳ್ತೀರಾ?
ಇಲ್ಲ ಸರ್, ಅವಳು ನನ್ ಗ್ಯಾರಂಟಿ ಕನ್ಫರ್ಮ್ ಇದೆ ಅಂತ ನನ್ನ ಮನ್ಸಲ್ಲಿ ಅನ್ನಿಸ್ತಾನೆ ಇದೆ.
ಓಕೆ, ಒಂದೇ ಮಾತು.
ಅವ್ರು ಒಂದೇ ಮಾತು ಬರ್ತಾರೆ,
ಹ್ಮ್
ಬರ್ತಾರೆ ಸರ್
ಚೆನ್ನಾಗ್ ನೋಡ್ಕೋತಾರೆ, ಚೆನ್ನಾಗಿರ್ತಾರೆ, ಇಷ್ಟೇ.
ಅಷ್ಟೇ.
ಹ್ಮ್
ಅವರು ಮತ್ತೆ ಮಾತೇ ಮೀರ್ತಾ ಇಲ್ಲ. ಇಂಥ ಗಂಡನ್ನ
ಯಾರಾದ್ರೂ ನಿಮ್ ಇನ್ನೊಬ್ರು ಕಮೆಂಟ್ ಮಾಡಿದಾರೆ ಅಲ್ಲಿ, ಮಧುಚಂದ್ರ ಅಂತೇಳಿ, ಯಾರಾದ್ರೂ ಪಾಪ ನಿಮ್ ತರನೇ ಫೇಸ್ ಮಾಡಿರೋರು, ಗಂಡ ಇಲ್ದೇ ಇರೋರು, ನಿಮ್ ತರ ಇರೋರು, ನೋವಲ್ಲಿರೋರು ಇರ್ತಾರೆ, ಅಂತವ್ರಿಗೆ ಯಾರಿಗಾದ್ರೂ ಬಾಳ್ ಕೊಟ್ಟು ನೀವು ಚೆನ್ನಾಗಿರಿ ಅಂತ ಆಶೀರ್ವಾದ ಮಾಡ್ತಾ ಇದಾರೆ.
ಹ್ಮ್ ಹ್ಮ್
ಇಲ್ಲ ಸರ್, ನಾನು ಮಾಡಲ್ಲ ಸರ್. ನನ್ನ ಹತ್ರ ಹುಡುಗ ಎಲ್ಲ ಎಲ್ಲೂ ಹೋಗಲ್ಲ ಸರ್. ಇನ್ನ ನನ್ನ ಹೆಂಡತಿನೇ ಬೇಕು ಸರ್ ನನ್ಗೆ,
ಹ್ಮ್ Okay, this is boys.
ಅಷ್ಟೇ ಸರ್. ನಾನು ಇನ್ನೇನು ಮಾತಾಡಲ್ಲ ಸರ್.
Hmm
ಮಾತಾಡಿ ಮಾತಾಡಿ ಒಂಥರ ಆಗ್ಬಿಟ್ಟಿದ್ರೆ ಏನು ಮಾತಾಡಕ್ಕೂ ಆಯ್ತಾ ಇಲ್ಲ. ಇದೆಲ್ಲ ನೋಯ್ತಾ ಇದೆ ನನಗೆ, ಏನು ಮಾತಾಡಕ್ಕೂ ಆಯ್ತಾ ಇಲ್ಲ.
this is called boys. ಇದ್ರ ಒಪ್ತೀರಾ ಇಲ್ವಾ ಚಂದ್ರಕಲಾ ಅವ್ರೆ?
ದೇವರಣಗೆ ಒಪ್ಲೇಬೇಕಾಗುತ್ತೆ. ಇಂಥ ಮನಸ್ಥಿತಿ ಇರುವಂತ ವ್ಯಕ್ತಿನ ನನ್ನ ಜೀವನದಲ್ಲೇ ನಾನು ನೋಡಿಲ್ಲ ಅನ್ಸುತ್ತೆ. ಫಾರ್ the first time.
ದೊಡ್ಡವರು ಹೇಳೋದನ್ನ ಅಥವಾ ಬರೆಯೋದನ್ನ ಅಥವಾ ಪ್ರೀತಿಯಲ್ಲಿ ಬಳಸುವಂತ ಒಂದು ವಾಕ್ಯವನ್ನ ಕೇಳಿದ್ದೀನಿ. ಹುಡುಗರು ಒಂದು ಸಲ ಇಷ್ಟಪಟ್ರೆ ಹಿಂದೆ ಹೆಜ್ಜೆ ಇಡೋ ಮಾತೇ ಇಲ್ಲ. ನಿಜವಾಗ್ಲೂ ಪ್ರೀತಿ ಮಾಡಿದಾಗ ಹುಡುಗರು ಯಾವುದೇ ಕಾರಣಕ್ಕೂ ಕೂಡ ಇನ್ನೊಬ್ಬರನ್ನ ಕನಸು ಮನಸ್ಸಲ್ಲೂ ಆ ಜಾಗಕ್ಕೆ ಇನ್ನೊಬ್ಬರನ್ನ ತಗೊಳ್ಳೋದೇ ಇಲ್ಲ ಅಂತ.
ತಗೊಳಲ್ಲ.
ಆಮೇಲೆ ಒಂದ್ ವೇಳೆ ಬ್ರೇಕಪ್ ಆದ್ರೂ ಕೂಡ ಹುಡುಗರಿಗೆ ಮರಿಲಿಕ್ಕೆ ಒಂದ್ ಮೂರ್ ವರ್ಷ ನಾಲ್ಕು ವರ್ಷ ಆಗುತ್ತೆ. ಆದ್ರೆ ಹುಡುಗಿರು ಮೂರ್ ತಿಂಗಳು ನಾಲ್ಕು ತಿಂಗಳಲ್ಲೇ ಅದು ಕೊಟ್ಟಿರೋ ಶಕ್ತಿ, ಅದು ಏನು ಮಾಡಕ್ಕಾಗಲ್ಲ ಅವ್ರ ಹತ್ರ ಇರೋ ಶಕ್ತಿ.
ತುಂಬಾ ತುಂಬಾ ಹುಡುಗಿರು ಲಾಯಲಿಟಿ ಇದೆ,
ಹಂಗಂತ ಎಲ್ಲಾ ಹುಡುಗಿರು ಕೂಡ ಹಂಗೆ ಇರೋದಕ್ಕೆ ಸಾಧ್ಯ ಇಲ್ಲ, ಎಲ್ಲಾ ಹುಡುಗರು ಕೂಡ ಹಂಗೆ ಇರೋದಕ್ಕೂ ಸಾಧ್ಯ ಇಲ್ಲ.
ತುಂಬಾ ಹುಡುಗಿರು ಲಾಯಲ್ ಆಗಿದ್ದಾರೆ. ಹ್ಮ್
ಬಟ್ ಸರ್, ನಾನು ಫೈನಲ್ ಆಗಿ ಕೇಳ್ತಾ ಇರೋದು,
ಹ್ಮ್
ಇನ್ನೊಬ್ರು ಯಾರೋ ಹೇಳ್ತಾ ಇದಾರೆ ನೋಡಿ, ಸಾಯಿ ಕೃಪಾ ಅಂತೇಳಿ, ಇದು ಸ್ವಾರ್ಥದ ಜಗತ್ತು, ದಯವಿಟ್ಟು ನಿಮ್ಮಂತ ಒಳ್ಳೆ ಮನುಷ್ಯರಿಗೆ ಒಳ್ಳೆ ಜೀವನ ಇದೆ, ನಿಮ್ಮ ವೀಕ್ನೆಸ್ ನ ಅವರು ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ.
ಹೌದು.
ಅಂದ್ರೆ ನೀವು ಅವರೇ ಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ಆ ವೀಕ್ನೆಸ್ ನ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ನಿಮ್ಮ ವೈಫ್ ಅಂತ ಹೇಳ್ತಾ ಇದ್ದಾರೆ ಸರ್.
ನನ್ಗೆ ಯಾರು ಎಷ್ಟನೇ ಹೇಳಿ ಸರ್, ನನ್ನ ಹೆಂಡತಿ ನನ್ನ ಹೆಂಡತಿ ನನ್ ಬಂದ್ರೆ ನಾನು ಸಾಕೋತೀನಿ ಸರ್.
ಓ
ತುಂಬಾ ದೂರ ಹೋಗ್ಬಿಟ್ಟಿದ್ದೆ.
ಓಕೆ.
ಸಾವಿರ ಜನ ಸಾವಿರ ಹೇಳ್ಬೋದು, ಆದ್ರೆ ನನ್ನ ವೈಫ್ ಸರ್ ಅವಳು ಲೀಲಾ. ಮನ್ಸು ಪೂರ್ತಿಯಾಗಿ ನನ್ ಮದುವೆ ಆಗಿ ಬಂದಿರೋ ಸರ್, ನಾನು ಇನ್ನೊಬ್ರು ಬಾಳ್ಕೊಳಕ್ಕ ಸಿದ್ಧ ಇಲ್ಲ.
ಆ ಚಾಟ್ಸ್ ಗಳನ್ನ ನೋಡಿದ್ಮೇಲೆ ನಿಮ್ಗೆ ಹಂಗೆ ಅನಿಸ್ತಾ ಇದೆಯಾ?
ಇಲ್ಲ ಸರ್, ನನ್ ಮನ್ಸು ಪೂರ್ತಿಯಾಗಿ ನನ್ನ ಲವ್ ಅವೆಲ್ಲ ಮರ್ತ್ ಬಿಡ್ತೀನಿ ಸರ್ ನಾನು. ಅವೆಲ್ಲ ಮರ್ತ್ಬಿಟ್ಟು ಎಲ್ಲ ಮರ್ತ್ಬಿಟ್ಟು ಹೊಸ ಜೀವನ ಮಾಡ್ತೀನಿ.
ಎಲ್ಲ ಮರಿತೀರಾ? ಅದೆಲ್ಲವನ್ನು ಮರೆಸುವಂತ ಶಕ್ತಿ ಅಂತದ್ದು
ಇಲ್ಲ ಸರ್, ನಾನು ಮರ್ತೇ ಮರ್ತ್ಬಿಡ್ತೀನಿ
ಅಲ್ಲಲ್ಲ ಅಲ್ಲಲ್ಲ ಈ ಈ ತರ ಆಗಿರೋದ್ನೆಲ್ಲ ನೀವು ಮರಿತೀರಲ್ಲ,
ಅವ್ರ ಮುಖ, ಅವ್ರ ನಗು,
ಹ್ಮ್
ಅದನ್ನ ಮರಿಬೇಕು ಅಂತ ನಿಮ್ಗೊಂದು ಶಕ್ತಿ ಇರಬೇಕು.
ಸರ್, ನನ್ನ ಹೆಂಡ್ರು ನೋಡ್ಬಿಟ್ರೆ ಸಾಕು ಸರ್.
ಏನಾದ್ರು ಶಕ್ತಿ?
ನನ್ನ ಹೆಂಡತಿ ನನ್ನ ಮನೇಲಿ ಇದ್ರೆ ನನ್ನ ಹೆಂಡತಿ ಮಕ್ಕಳನ್ನ ಎಲ್ಲ ಮರ್ತ್ಬಿಟ್ಟು ಹೊಸ ಜೀವನ ಮಾಡೇ ಮಾಡ್ತೀನಿ.
ಅವ್ರು ನಿಮ್ ಮುಂದೆ ಬಂದು ತಪ್ಪೆಲ್ಲ ಒಪ್ಕೊಂಡು ನಿಮ್ ಜೊತೆ ಜೀವನ ಮಾಡ್ತೀನಿ ಅಂದ್ರೆ ನಂಬ್ಕೊಂಡು ಎಲ್ಲ ಮರ್ತು ಬಿಡ್ತೀರಾ.
ಹಾ, ಎಲ್ಲ ಅವಳು ಮರ್ತ್ಬಿಡ್ತಾಳೆ, ನಾನು ಮರ್ತ್ಬಿಟ್ಟು ಹೊಸ ಜೀವನ ಮಾಡೋಣ ಅಷ್ಟೇ.
ಆಯ್ತು ಆಯ್ತು, ಹಾಗೆ ಆಗ್ಲಿ. ಪಾಪ ನಿಮ್ಮ ಆಸೆ, ಆ ಭಗವಂತ ನಿಮ್ಮ ಆಸೆ ಪಟ್ಟಂತೆ ಆಗ್ಲಿ. ಆದ್ರೆ ನಾನು ಹೇಳೋದು ಒಂದು ಪ್ರಶ್ನೆ, ಭವಿಷ್ಯವಾಗಿ ಒಂದು ವೇಳೆ ಬಂದ್ರು ಬಂದು ಮತ್ತೆ ಇದೇ ರೀತಿ
ಹ್ಮ್ ಹಾ ಹ್ಮ್
ಅದೇ ಹೇಳಿದೆ ನಾನು.
ಕತೆ ಆದ್ರೆ ಅವಾಗ ಏನ್ ಮಾಡ್ತೀರಾ?
ಹ್ಮ್ ಇಲ್ಲ ಸರ್, ಆ ಕತೆ ಮಾಡಲ್ಲ ಅವಳು ಬಿಡಿ ಸರ್. ಲಾಸ್ಟ್ ಇದೆ, ಫಸ್ಟ್ ಅಂಡ್ ಲಾಸ್ಟ್ ನಾನು ಅವಳು.
ಹ್ಮ್.
ಯಾಕಂದ್ರೆ ಅವಳು ಮಾಡಕ್ ಸಿದ್ಧನೇ ಇಲ್ಲ, ಈ ತರ ಮಾಡಲ್ಲ ಅವಳು.
ಹ್ಮ್
ಯಾಕಂದ್ರೆ ಇನ್ನು ಇಷ್ಟೆಲ್ಲ ಆದ್ಮೇಲೆ ಅವಳು ಇದ್ ಮಾಡಲ್ಲ, ಯಾವ್ದೇ ಕಾರಣಕ್ಕೂ ಈ ತರ ಮಾಡ್ಕೊಳಲ್ಲ. ಯಾಕಂದ್ರೆ ತುಂಬಾ ಒಳ್ಳೊಳ್ಳೆ ಲೀಲಾ ನೋಡು.
ನಿಮ್ಮ ನಂಬಿಕೆಗೆ ಏನ್ ಹೇಳ್ಬೇಕು ಗೊತ್ತಿಲ್ಲ ಬಿಡಿ.
ಇವಾಗೂ ಅಷ್ಟೇ ಅವಳು ಬಂದೇ ಬರ್ತಾಳೆ ಅಂತ ಕನ್ಫರ್ಮ್ ಆಗಿ ಅನ್ಕೊಂಡಿದೀನಿ. ಇನ್ ಸ್ವಲ್ಪ ಹೊತ್ತಲ್ಲಿ ನಾನು ಕಾಲ್ ಮಾಡೇ ಮಾಡ್ಬೋದು ಲೀಲಾ ಅಂತ ನಾನು ಅನ್ಕೊಂಡೇ ಇದೀನಿ ಮನ್ಸಲ್ಲಿ. ಇವಾಗ ಮಾಡ್ಬೋದು, ಆವಾಗ ಮಾಡ್ಬೋದು.
ಆಮೇಲೆ ಮೌನಿಕಾ ರೆಡ್ಡಿ ಅನ್ನೋರು ಮಾಡ್ತಾ ಇದ್ದಾರೆ, don't cry, don't think, don't cry, don't waste time, see your children's life. ನಿಮ್ಮ ನಿಮ್ಮ ಮಕ್ಕಳ ನಿಮ್ಮ ಮಕ್ಕಳ ಬದುಕನ್ನ ನೋಡಿ, ನಿಮ್ಮ ಮಕ್ಕಳ ಬದುಕನ್ನ ನೋಡಿ ಅಂತಿದ್ದಾರೆ.
ಸಮಯವನ್ನು ವ್ಯರ್ಥ ಮಾಡ್ಕೊಬಿಡು.
ನೋಡ್ಬೇಕಲ್ಲ, ನಿಮ್ ಮಕ್ಕಳು ಬದುಕನ್ನು ನೋಡ್ಬೇಕಂದ್ರೆ ನೀವು ಹೊಸ ದಾರಿ ಹುಡ್ಕೋಬೇಕು ಅಂತ ಹೇಳ್ತಾ ಇದಾರೆ ಅವರು.
ಇಲ್ಲ ಸರ್, ನಾನು ಹೊಸ ದಾರಿ ಹುಡ್ಕೊಳ್ಳಲ್ಲ. ಆದ್ರೆ ನನ್ನ ಹೆಂಡ್ತಿನೂ ಬೇಕು, ನನ್ನ ಮಕ್ಳು ಬೇಕು. ನಾನು ಚೆನ್ನಾಗಿ ಸಾಕೆ ಸಾಕ್ತೀನಿ ಅಂತ ಎಲ್ಲ ಕನ್ಫರ್ಮ್ ನನಗಿದೆ.
ಹ್ಮ್
ಯಾಕಂದ್ರೆ ಇನ್ನು ನನ್ನ ವಯಸ್ಸು ಹುಡುಗ ಸರ್, ಮೂವತ್ತೈದು ವರ್ಷ ನನಗೆ.
ಹ್ಮ್
ಹ್ಮ್ ಹ್ಮ್
ಚೆನ್ನಾಗಿ ಸಾಕೆ ಸಾಕ್ತೀನಿ ಅಂತ ನನ್ ಕನ್ಫರ್ಮ್ ಇದೆ. ಐವತ್ತೈದು ವರ್ಷದವರೆಗೂ ನಾನು ದುಡ್ದೇ ದುಡಿತೀನಿ. ಅಷ್ಟು ಬೇಗ ನನ್ನ ಮಕ್ಕಳನ್ನ ಕಲೆಕ್ಟರ್ ಮಾಡೇ ಮಾಡ್ತೀನಿ ಮೂರ್ ಜನನು, ಅಷ್ಟು ಬೇಗ.
ಹ್ಮ್ ಓಕೆ, ಭಾರತಿ ಮೂಡಲ ಅನ್ನೋರು ವೈಫ್ ನ ಕರ್ಸಿ ನೇರವಾಗಿ ಮಾತಾಡಿ ಅಂತ ಹೇಳ್ತಾ ಇದ್ದಾರೆ.
ಹೌದು.
ವೈಫ್ ನ ಭಾರತಿ ಮೂಡಲ ಅವರಿಗೆ ಅದು ಅವರಿಂದ ಉತ್ತರ ಅಲ್ಲ, ಆಕ್ಚುಲಿ ನಾನು ಹೇಳ್ತೀನಿ ಅದಕ್ಕೆ ಉತ್ತರ. ವೈಫ್ ನ ನಾವು ಕಾಂಟ್ಯಾಕ್ಟ್ ಮಾಡೋಕ್ ಪ್ರಯತ್ನ ಪಟ್ಟಿದೀವಿ, ಮತ್ತೆ ಕರ್ಸೋದಕ್ಕೂ ಪ್ರಯತ್ನ ಪಟ್ಟಿದ್ದೀವಿ, ಅವ್ರು ಬರಲ್ಲ ಅಂತಿದ್ದಾರೆ. ಆಮೇಲೆ ಒಂದಷ್ಟು ಮಾಧ್ಯಮಗಳು ಕೂಡ ಅವ್ರನ್ನ ಕರ್ಸಿ ಒಂದ್ ಸೈಡ್ ಆಗ್ಬಾರ್ದು ಅಂತ ಬರಲ್ಲ ಅಂತಿದ್ದಾರೆ. ಬಂದ್ರೆ ಏನಾದ್ರು ಮಾಡ್ಬೋದು, ಇವ್ರ ತರ ನೇರವಾಗಿ ಬಂದ್ರೆ ಏನಾದ್ರು ಒಂದು ಮಾಡ್ಬೋದು. ಓಕೆ, ನಿಮ್ಮ ಅಭಿಪ್ರಾಯಗಳನ್ನ ನೀವು ಎಲ್ಲರೂ ಕೂಡ ಇದ್ ಮಾಡ್ಬೋದು. ಆ ನೋಡಿ, ಅತಿಯಾದ್ರೂ ಕೂಡ ಅಮೃತ ಜಾಸ್ತಿ ನೋಡಿ ವಿಷ ಆಗ್ಬಿಡುತ್ತೆ ಅಂತ, ಅತಿಯಾದ್ರೆ ಅಮೃತ ಕೂಡ ವಿಷ ಆಗ್ಬಿಡುತ್ತೆ ಅಂತ ಹೇಳಿ ಸಾಯಿ ಅನ್ನೋರು ಹೇಳ್ತಾ ಇದ್ದಾರೆ.
ವಿಷ ವಿಷ
ನಿಮ್ದು ಅತಿ ಆಯ್ತಾ? ಅತಿಯಾದ ಪ್ರೀತಿ ಏನಾದ್ರು ಈ ತರ ನಿಮ್ಗೆ ಹಾಳು ಮಾಡ್ತಾ ಇದೆಯಾ ನಿಮ್ಮ ಲೈಫ್ ನ ಅಂತ ಅವ್ರು ಕೇಳ್ತಾ ಇದ್ದಾರೆ.
ಇಲ್ಲ ಸರ್, ಆ ಥರ ಎಲ್ಲ ಏನೂ ಇಲ್ಲ. ಯಾಕಂದ್ರೆ ಅವಳನ್ನ ಮನಸ್ಫೂರ್ತಿಯಾಗಿ ನಾನು ಇದು ಮಾಡಿದ್ದೀನಿ.
ಹ್ಮ್
ನನ್ನ ಹೆಂಡ್ತಿ ನನ್ನ ಹೆಂಡ್ತಿನೇ ಸರ್. ಅವಳು ಎಲ್ಲೋ ಹೋಗಿದ್ದಾಳೆ, ಬಂದ್ಬಿಡ್ತಾಳೆ. ಫ್ರೆಂಡ್ ಮನೆಗೆ ಹೋಗಿದ್ದಾಳೆ ಅನ್ಕೊಂತೀನಿ ನಾನು ಇವಾಗೂ.
ಹ್ಮ್
ಹ್ಮ್
ಬಂದ್ ಖಂಡಿತ ಬಂದೇ ಬರ್ತಾಳೆ ಸಾಯಂಕಾಲ ಓಡಂತ ಡೈಲಿ ಮನ್ಸಲ್ಲಿ ಅನ್ಕೊಂಡೆ ಅನ್ಕೊಂತೀನಿ. ಇವಾಗ ಸಾಯಂಕಾಲ ಖಂಡಿತ ನನ್ನ ಹತ್ರ ಬಂದೇ ಬರ್ತಾಳೆ ಅವಳು.
ಹ್ಮ್ ಹ್ಮ್ ಇವತ್ತಾ?
ಇವಾಗ ಇವತ್ತು
ಇವತ್ ಸಾಯಂಕಾಲನಾ?
ಅನ್ಕೊಂತಿದ್ದಾರೆ,
ಕನ್ಫರ್ಮ್ ಅನ್ಕೊಂಡಿದ್ದೀನಿ ಸರ್, ಬಂದೇ ಬರ್ತಾಳೆ ಅಂತ. ನಾನು ದೇವ್ರ ಕೈ ಮುಗಿ ಹಣೆಗೂ ಇವತ್ತು ಮಂಗಳವಾರ ಬಂದೇ ಬರ್ತಾಳೆ ಅಂತ ನಾನು ಅನ್ಕೊಂಡಿದ್ದೀನಿ ಕನ್ಫರ್ಮ್.
ಓ ಮೈ ಗಾಡ್, ಹ, ಇವತ್ತು ಸಂಜೆ ಬರ್ತಾರಾ?
ಇವತ್ತು ಸಂಜೆ ಬಂದೇ ಬರ್ತಾಳೆ ಅಂತ ನನ್ನ ಮನ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದೆ ನನಗೆ.
ಹಾಗಾದ್ರೆ ನಾನು ನಿಮ್ ಜೊತೆ ಟಚ್ ಅಲ್ಲಿ ಇರ್ತೀನಿ ನೋಡುವ. ಮತ್ತೆ ಭುವನ್ ಅವ್ರು ಹೇಳ್ತಾ ಇದ್ದಾರೆ, ಹೆಂಡ್ತಿನ ಕಥೆನ ಬಿಟ್ಬಿಡಿ, ಅವ್ರು ಬರಲ್ಲ, ಮಕ್ಕಳಿಗೋಸ್ಕರ ಕೆಲಸ ಮಾಡಿ, ಮಕ್ಕಳ ಲೈಫ್ ನೋಡಿ ಅಂತ ಎಲ್ಲ ಕೇಳ್ತಾ ಇರೋದು ಮಕ್ಕಳಿಗೋಸ್ಕರ ಇವಾಗ.
ಕೆಲಸ ಮಾಡಕ್ ಎಲ್ಲಿ ಸರ್, ಕೆಲ್ಸ ಮಾಡಕ್ಕೆ ಆಯ್ತಲ್ಲ, ನನ್ ಕೈಲಿ ಏನ್ ಮಾಡಕ್ಕೂ ಆಯ್ತಾ ಇಲ್ಲ. ಯಾಕ ಸುಳ್ಳು ಹೇಳ್ಬಾರ್ದು, ನನ್ ಕೈಲಿ ಕ್ಯಾಬ್ ಅಂತೂ ದಯವಿಟ್ಟು ಓಡ್ಸಕ್ಕಂತೂ ಆಯ್ತಾ ಇಲ್ಲ, ಅಷ್ಟು ತಾಕತ್ತಿಲ್ಲ.
ಹ್ಮ್
ಮಕ್ಕಳು ನೋಡಲ್ಲ, ನೆಕ್ಸ್ಟ್ ನನ್ ಕ್ಯಾಬ್ ಹೋಗೋದು ನನಗೆ ಯಾರು ಇಲ್ಲ.
ಹ್ಮ್ ಆಮೇಲೆ ಚಂದ್ರಕಲಾ ಅವರು ಅಂತ ಒಬ್ರು ಯಾರೋ, ಚಂದ್ರಕಲಾ ಇವರಲ್ಲ, ಚಂದ್ರಕಲಾ ಅನ್ನೋರು ಕಮೆಂಟ್ ಮಾಡಿದ್ದಾರೆ, ಮಕ್ಕಳ ಕೈಲೂ ಸ್ವಲ್ಪ ಮಾತಾಡ್ಸಿ ಅಂತೇಳಿ. ಮಕ್ಕಳ ಕೈಲಿ ಮಾತಾಡ್ಸ್ಬೋದಿತ್ತು, ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಮುಖ ತೋರಿಸಿ ಪಾಪ ಯಾಕೆ ಅವ್ರಿಗೆ ತೊಂದರೆ ಕೊಡೋದು ಬೇಡ ಅಂತ ಹೇಳಿ.
ಇಲ್ಲ ಸರ್, ಮಾತಾಡ್ತಿ ಸರ್, ನನ್ನ ಮಗನ ಹತ್ರ ಮಾತಾಡ್ತಿ ಸರ್.
ಇರ್ಲಿ, ಅದನ್ನ ನಾವು ಸಪರೇಟ್ ಬೇಕಾದ್ರೆ ನೋಡುವ, ಮಾತಾಡ್ಸುವ ಪ್ರಯತ್ನ ಮಾಡುವ.
ಪ್ರಯತ್ನ ಮಾಡೋಣ ಅದು. ಹ್ಮ್
ಆ ನೋಡಿ, ಕೆಲವರು ನಿಮ್ಮನ್ನ ನಿಮ್ಮನ್ನ ಗ್ರೇಟ್ ಅಂತ ಇದ್ದಾರೆ, ನಿಮ್ ಪ್ರೀತಿನ ಗ್ರೇಟ್ ಅಂತ ಇದ್ದಾರೆ.
ಹೌದು,
ಸಂಜೆ ಏನಾದ್ರು ವಾಪಸ್ ಬಂದ್ರೆ ಒಂದು ಲೈವ್ ಮಾಡಿ ಅಂತ ಕೇಳ್ತಾ ಇದ್ದಾರೆ.
ಹೌದು ಸರ್,
ಡೆಫಿನೆಟ್ಲಿ.
ನಮಗೆ ನಂಬಿಕೆ ಇಲ್ಲ, ಬಟ್ ಸಂಜೆ ಒಂದು ಬಂದ್ರೆ ಲೈವ್ ಮಾಡಿ ಅಂತ ಕೇಳ್ತಾ ಇದ್ದಾರೆ.
ಹೌದು ಸರ್, ನಾನು ಲೈವ್ ಮಾಡೇ ಮಾಡ್ತೀನಿ ಸರ್. ನನ್ನ ಹೆಂಡತಿ ಬಂದೇ ಬರ್ತಾಳೆ, ನಾನು ಕರೆದು ಇಲ್ಲೇ ಕರ್ಕೊಂಬಂದು ಲೈವ್ ಮಾಡೇ ಮಾಡ್ತೀನಿ ಸರ್.
ಯಾವ ನಂಬಿಕೆ ಸರ್ ಇದು?
ಬರ್ತಾಳೆ ಸರ್, ಎಲ್ಲಿ ಎಲ್ಲೂ ಹೋಗಲ್ಲ ನನ್ನ ಬಂಗಾರಿ ಅವಳು, ಬಂದೇ ಬರ್ತಾಳೆ ಸರ್.
ಅಪ್ಪಾ, ನಂಬಿಕೆ ಸುಳ್ಳಾಗಲ್ಲ.
ನಾನ್ ನಂಬಿಕೆ ಅಂತೂ ನನ್ನ ಮಾತಂತೂ ಸುಳ್ಳಂತೂ ಆಗಲ್ಲ,
ಬರಲ್ಲ ಸರ್.
ಆಯ್ತು.
ಬಂದೇ ಬರ್ತಾಳೆ ನಾನು ಹೆಂಡತಿ ಅಂತ ಇವಾಗ ಕನ್ಫರ್ಮ್ ಅಲ್ಲಿ ಅನ್ಕೊಳ್ಳಿ. ಅವರೆಲ್ಲ ಸುಮ್ನೆ ಏನೋ ಮ್ಯಾಲ್ ಮಾತಿಗೆ ಸುಮ್ನೆ ಅವರು, ಅರ್ಥ ಆಯ್ತಾ? ನನ್ಗೆಲ್ಲಾ ಗೊತ್ತು.
ಹ್ಮ್ ಒಂದ್ ಎರಡ್ ದಿನ ಮಾತ್ರ ಇದ್ ಬರ್ತಾರೆ.
ನನ್ನ ಮನೇನೇ ಅದಲ್ಲ. ಎಲ್ಲ ಎರಡು ದಿನ ಇವೆಲ್ಲ ಏನೋ ಎಲ್ಲ ಫ್ರೆಂಡ್ ಮನೆಗೆ ಹೋಗಿದ್ದಾಳೆ ಅನ್ಕೊಂಡ್ಬಿಡ್ತೀನಿ. ಬಂದೇ ಬರ್ತಾಳೆ, ಬಂದ್ಬಿಡಮ್ಮ ಲೀಲಾ, ಎಲ್ಲೇ ಇರು, ದಯವಿಟ್ಟು ಕೇಳ್ಕೊಂತ ರಿಕ್ವೆಸ್ಟ್ ಮಾಡಿ ಬಂದ್ಬಿಡಿ ಚಿನ್ನು, ಅಷ್ಟೇ ನಾನು ಕೇಳ್ಬಿಟ್ಟೆ.
ಈಗ ನೀವು ಚಿನ್ನು ಚಿನ್ನು ಅಂತ ಇದ್ದೀರಾ, ಚಿನ್ನು ಹೆಸರಲ್ಲಿ ಏನಾದ್ರು ಆಸ್ತಿ ಏನಾದ್ರು ಮಾಡಿದೀರಾ?
ಹ್ಮ್ ಇಲ್ಲ ಸರ್, ನಾನು ಏನು ಮಾಡಿಲ್ಲ ಸರ್, ಎಲ್ಲ ದುಡಿ ಇಲ್ಲ ಸರ್, ಆ ತರ
ಅವ್ರ ಹೆಸರಲ್ಲಿ ಏನಾದ್ರು ಆಸ್ತಿ ಗಿಸ್ತಿ ಮಾಡಿದ್ರ?
ಎಲ್ಲಿ ಅರವತ್ ಸಾವಿರ ಸಂಬಳ ಅವ್ರಿಗೆ
ಏನು ಇಲ್ಲ ಸರ್,
ಅಲ್ಲ, ಅವ್ರ ಹೆಸರಲ್ಲಿ ಏನಾದ್ರು ಗೋಲ್ಡ್ ಆತರ ಏನಾದ್ರು
ಖರ್ಚಾಗುತ್ತಲ್ಲ.
ಆ ತರ ಎಲ್ಲ ಏನು ಇಲ್ಲ ಸರ್. ಗೋಲ್ಡ್ ಗಿಲ್ಡ್ ಅಲ್ಲಿ ನಮ್ಮ ಹತ್ರ ಏನು ಇಲ್ಲ, ಅವಳ ಹತ್ರನೂ ಏನಿಲ್ಲ, ನನ್ನ ಹತ್ರನೂ ಏನು ಇಲ್ಲ.
ನೀವು ಇಟ್ಟಿದ್ದೊಂದು ಪ್ರೀತಿ ಅಂದ್ರೆ, ಆ ಆಸ್ತಿ ಅಂದ್ರೆ ಅದೊಂದು ಪ್ರೀತಿ.
ಹೌದು ಸರ್, ನನ್ಗೆ ಅವಳೇ ಆಸ್ತಿ, ಯಾವ್ದು ಇಲ್ಲ. ಅವಳು ನನ್ನ ಮಕ್ಕಳೇ ಆಸ್ತಿ, ಯಾರು ಇಲ್ಲ ಸರ್. ಅವಳು ವಿಡಿಯೋದಲ್ಲೆಲ್ಲ ನನ್ ಗಂಡ ನನ್ ಗಂಡನೇ ಅಂತ ಹಾಕಿದಾಳಲ್ಲ ಸರ್, ನನ್ನ ಗಂಡನೇ ಅಂತ ಹಾಕಿದಾಳಲ್ಲ, ನನ್ನ ಹೆಂಡ್ತಿನೇ ಅಲ್ಲ ಸರ್, ಮಂಜು ಹೆಂಡ್ತಿನೇ ಅಲ್ಲ ಅವಳು, ಬೇರೆಯವಳ ಹೆಂಡ್ತಿ ಆಗಕ್ಕೆ ಹೆಂಗೆ ಸರ್ ಓದ್ಲವಳು ಹೇಳಿ ಸರ್.
ಹ್ಮ್ ಹ್ಮ್.